ತಂದಾನಿ ತಾನೇ ತಾನೇ ತಂದಾನೆ ತಾನೇ ನಾನೇ ನಾ. ಈ ಹೆಸರು ಕೇಳಿದ್ರೆ ಇಡೀ ಭೂಮಿನ ತಿರುಗಿ ನೋಡುತ್ತೆ. ಯಾಕಂದ್ರೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋದು ಯಾರು? ರಾಕಿಂಗ್ ಸ್ಟಾರ್ ಯಶ್ ಬಾಸ್ ಅಲ್ವಾ? ಇದೆಲ್ಲ ಮಾತಾಡ್ತೀರಾ, ನಮ್ಮ ಮಕ್ಕಳು ಕಮೆಂಟ್ ಹಾಕ್ತೀರಾ. ಒಂದ್ ಕಡೆ ಹೋಗ್ತೀಯಾ ಡಿ ಬಾಸ್ ಅಂತ್ಯಾ, ಒಂದ್ ಕಡೆ ಯಶ್ ಅಂತ್ಯಾ. ಅಪ್ಪ, ಕನ್ನಡದವ್ರು ನಾವು. ನನ್ನ ತಾಯಿನ ಬಿಟ್ಟು ಬೇರೆ ತಾಯಿನ ತಾಯಿ ಅನ್ನಲ್ಲ. ಇವತ್ತು ಸಿನಿಮಾ ಬಗ್ಗೆ ಬಂದಿನ. ಆಗಸ್ಟ್ 1ನೇ ತಾರೀಕು ಸಿನಿಮಾ ರಿಲೀಸ್ ಆಗಿದೆ. ಖುಷಿ ವಿಷಯ ಏನು ಅಂದ್ರೆ, ಸಿನಿಮಾ ಒಂದು ನೆಕ್ಸ್ಟ್ ಲೆವೆಲ್ ಇದೆ. ನಿಮ್ ಮುಂದೆ ಕಿಚ್ಚ ಕಿಚ್ಚ ಗಂಟ್ಲ ಹೋಯ್ತು, ಆಯ್ತಾ? ಒಂದು ವಾರದಿಂದ ನೋಡ್ತಾ ಇದೀನಿ. ಪ್ರಥಮ್ ಅವರು ಡಿ ಬಾಸ್ ಬಗ್ಗೆ ಹಂಗ್ ಮಾಡಿದ್ರು, ಡಿ ಬಾಸ್ ಬಗ್ಗೆ ಹೆಂಗ್ ಮಾಡಿದ್ರು. ಮಿಸ್ಟರ್ ಪ್ರಥಮ್, ಇನ್ನೊಬ್ರು ನಟ ಬಗ್ಗೆ ಮಾತಾಡಕ್ಕಿಂತ ಮುಂಚೆ ಅವ್ರು ಬಿಗ್ಗು, ಅದು ಬೇಡ. ಈ ಸಿನಿಮಾ ಬಗ್ಗೆ ಮಾತ್ರ ಮಾತಾಡ್ತೀನಿ. ಧರ್ಮಸ್ಥಳ ಸೌಜನ್ಯ ಕೇಸ್ ಇವಾಗಲ್ಲ, 20 ವರ್ಷ ಬಂದ್ರು ಸಾಲ್ವ್ ಆಗಲ್ಲ. ನೀವ್ ಎಷ್ಟೇ ವಿಡಿಯೋ ಇನ್ಸ್ಟಾಗ್ರಾಮ್ ಹಾಕ್ರಿ, ನಿಮ್ಮ ವ್ಯೂಸ್ ಮಾತ್ರ ಆಗುತ್ತೆ. ಸಿನಿಮಾ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಇದು ನಮ್ಮ ಕನ್ನಡದ ಸಿನಿಮಾ. ಪ್ರತಿಯೊಬ್ಬರು ಕೂಡ ಸಿನಿಮಾನ ಥಿಯೇಟರ್ ಬಂದು ನೋಡಿ. ನಮ್ಮ ರಾಕಿ ಭಾಯ್ ಅವರ ತಾಯಿಯವರು ಮಾಡಿದ ಸಿನಿಮಾ ಚೆನ್ನಾಗಿದೆ. ಎರಡು ಮಾತು ಮುಗಿಸ್ತೀವಿ. ಜೈ ಆಂಜನೇಯ, ಜೈ ಡಿ ಬಾಸ್.
ಸೊ ಮೂವಿ ತುಂಬಾ ಚೆನ್ನಾಗಿದೆ. ಎವ್ರಿ ಕಾಸ್ಟ್ ಅವ್ರವ್ರದು ಕ್ಯಾರೆಕ್ಟರೈಸೇಷನ್ ತುಂಬಾ ಚೆನ್ನಾಗಿ ಜಸ್ಟಿಫೈ ಮಾಡಿದ್ದಾರೆ. ಡೈರೆಕ್ಟರ್ ಅವ್ರ ಜಾಬ್ ಮಾಡಿದ್ದಾರೆ, ಆಕ್ಟರ್ಸ್ ಅವ್ರ ಜಾಬ್ ಮಾಡಿದ್ದಾರೆ. ನಾವು ಆಸ್ ಅನ್ ಆಡಿಯನ್ಸ್ ನಾವು ಬಂದು ಸಿನಿಮಾ ನೋಡಬೇಕು, ಅದನ್ನ ನಾವು ಮೆಚ್ಚಬೇಕು. ಅಂಡ್ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ, ಸಿನಿಮಾ ಗೆಲ್ಸಿ, ಕನ್ನಡ ಸಿನಿಮಾ ಗೆಲ್ಸಿ ಅಂತ ಎಲ್ರಿಗೂ ನಾನು ಕೇಳ್ಕೊಳ್ಳೋದು ಇದೊಂದೇ. Thank you. Sir is always amazing. So ನಾನು ಅವ್ರದ್ದು ಫಸ್ಟ್ ಫ್ಯಾನ್ ನಾನೇ ಅನ್ಕೊಳ್ಳಿ. ಸೊ ಅವ್ರದ್ದು ಯಾವಾಗ್ಲೂ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ. ಆಡ್ ಆನ್ ದೇಶಪಾಂಡೆ ಸರ್ ಅವ್ರದ್ದು ಆಕ್ಟಿಂಗ್ ತುಂಬಾ ಚೆನ್ನಾಗಾಗಿದೆ. ಅಮೇಸಿಂಗ್ ಆಗಿ ಮಾಡಿದ್ದಾರೆ. ಎವ್ರಿಥಿಂಗ್. ನನಗೆ more than acting, background score ತುಂಬಾ ಇಷ್ಟ ಆಯಿತು. ಎಲ್ಲರೂ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಾಗಿದೆ. ಆ್ಯಂಡ್ ಓವರ್ ಆಲ್ ಸಿನಿಮಾನೇ ತುಂಬಾ ಚೆನ್ನಾಗಾಗಿದೆ.
ತುಂಬಾ ಚೆನ್ನಾಗಿದೆ. ಇದು ನಮ್ ಜನಗಳು ಬಂದು ನೋಡೋಂತ ಮೂವಿ. ರಾಜಕಾರಣಿಗೆ ಹೊಡೆಯೋ ಮೂವಿ. ಬಡವ್ರನ್ನ ಹೆಂಗ್ ತುಳಿತಾ ಇದಾರೆ ಈ ರಾಜಕಾರಣಿಯನ್ನ ತೋರಿಸಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಈ ಫಿಲಂ ನ ಬಂದು ಎಲ್ಲರೂ ನೋಡಿ, ಒಳ್ಳೆ ಮೆಸೇಜ್ ಇದೆ. ಯಾರನ್ನು ಎಲೆಕ್ಷನ್ ನಿಲ್ಲಿಸ್ಬೇಕು ಯೋಚನೆ ಮಾಡಿ ನಿಲ್ಸೋ ಅಂತ ಮೂವಿ. ಬನ್ನಿ, ಹೋಗ್ಬಿಟ್ಟು ಹಂಗೆ ಕೀ ಕೊಟ್ಬಿಟ್ರೆ ಮುಗ್ದೋಯ್ತು ನಮ್ ಕತೆ.
ಪ್ರತಿಯೊಬ್ಬರು ಕೇಳ್ಕೊಳೋದಿಷ್ಟೇ, ದುಡ್ಡು ಆಸೆ ಪಟ್ಟು ಯಾವುದೇ ಕಾರಣಕ್ಕೂ ಓಟ್ಗಳನ್ನ ಮಾರ್ಕೊಂಡ್ಬಿಡ್ರಿ. ನಮ್ಮಂತ ಯುವಕರು ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಂತ ಈ ಮೂವಿಯಲ್ಲಿ ತೋರ್ಸವ್ರೆ. ಸುಮ್ನೆ ಯಾವ್ದೋ ಒಂದು ಯಾರೋ ಒಬ್ರು 500,000 ಕೊಡ್ತೀನಿ, ನನಗ್ ಓಟಾಕಿ ನಿನ್ಗ್ ಓಟಾಕಿ ಅಂತ ಮಾಡ್ಕೊಂಡ್ರೆ, ಈ ಮೂವಿಯಲ್ಲಿ ಪರ್ಫೆಕ್ಟ್ ಆಗಿ ಸೀನ್ ತೋರ್ಸವ್ರೆ. ಆತರ ಆಗೋದ್ ಬೇಡ. ಕೊತ್ಲವಾಡಿ ಮೂವಿ ಇನ್ನ ಎತ್ರ ಮಟ್ಟಿಗೆ ಹೋಗ್ಲಿ, ನಿಮ್ ಸಪೋರ್ಟ್ ಹಿಂಗೆ ಇರ್ಲಿ. ಪುಷ್ಪಾ ಮೇಡಮ್ ಅಷ್ಟು ದೊಡ್ಡ ಆಕ್ಟರ್ ಅವರ ಮಮ್ಮಿ ನಮ್ಮಂತ ಚಿಕ್ಕ ಚಿಕ್ಕ ಕಲಾವಿದರಿಗೆ ಕರ್ಕೊಂಡು ಅವಕಾಶ ಕೊಡ್ತಾರೆ, ಅದು ತುಂಬಾ ಖುಷಿ ಆಗ್ತಾ ಇದೆ. ಇದೇ ತರ ಸಪೋರ್ಟ್, ಇದೇ ತರ ನಿಮ್ಮ ಪ್ರೀತಿ, ಇದೇ ತರ ಕೊಟ್ರೆ ನಮಗೂ ಖುಷಿ ಆಗುತ್ತೆ. ಕೊತ್ತಲವಾಡಿ ಮೂವಿನ ಎತ್ರ ಮಟ್ಟಿಗೆ ಹೋಗ್ಲಿ. Thank you so much. Prithvi bro, crazy, super ಆಗಿ ಆಕ್ಟ್ ಮಾಡಿದ್ದೀರಾ. Love you bro.
ಅಂಕಣಂಕ ಅಮಲ್ ಡುಮಲ್. ಕೊತ್ತಲವಾಡಿ ಮೂವಿಗೆ ಇದೇ ತರ ಸಪೋರ್ಟ್ ಮಾಡಿ, ಪ್ರೀತಿ ಕೊಡ್ರಿ. Love you so much, bro. Thanks, bro.
ತುಂಬಾ ಖುಷಿ ಆಗ್ತಾ ಇದೆ. ಕೊತ್ತಲವಾಡಿ cinema first day first show ನೋಡ್ಕೊಂಡ್ ಬಂದಿದೀವಿ. ಜನ ತುಂಬಾ ಇಷ್ಟಪಟ್ಟಿದ್ದಾರೆ. ಸಾಕಷ್ಟು ಪ್ರಶಂಸೆಯ ಮಾತುಗಳು ಕೇಳಿ ಬರ್ತಾ ಇದೆ. ಹೌಸ್ಫುಲ್ ಪ್ರದರ್ಶನ. ಈಗ ನೆಕ್ಸ್ಟ್ ಶೋ ಕೂಡ ಹೌಸ್ಫುಲ್ ಆಗಿದೆ. ಪುಷ್ಪಾ ಅರುಣ್ ಕುಮಾರ್ ಅವರು, ಪುಷ್ಪಾ ಮೇಡಮ್ ಅವರು ನಿರ್ಮಾಣ ಮಾಡಿದಂತಹ ಈ ಸಿನಿಮಾ. ಪೃಥ್ವಿ ಅಂಬಾರು, ಕಾವ್ಯ ಅವರು ಮುಖ್ಯ ಪಾತ್ರದಲ್ಲಿದ್ದಾರೆ. ತುಂಬಾ ಜನ ಇಷ್ಟಪಟ್ಟಿದ್ದಾರೆ. ಧನ್ಯವಾದ, thank you.
ನೀವು ಸ್ಕ್ರೀನ್ ಮೇಲೆ ಬರುವಾಗ ಆಡಿಯನ್ಸ್ ಎಲ್ಲ ತುಂಬಾ ಖುಷಿ ಪಡ್ತಾ ಇದ್ರು. ನಿಮ್ಗೆ ಹೇಗೆ ಅನ್ಸುತ್ತೆ?
ತುಂಬಾ ಖುಷಿ ಆಗುತ್ತೆ. ಯಾವುದೇ ಪಾತ್ರ ಜನ ಸ್ವೀಕಾರ ಮಾಡ್ತಿದ್ದಾರೆ, ಇಷ್ಟಪಡ್ತಿದ್ದಾರೆ ಅಂದ್ರೆ ಖಂಡಿತ ಆ ಪಾತ್ರಧಾರಿಗೆ ಅದು ಇನ್ನಷ್ಟು ಖುಷಿ ಕೊಡುತ್ತೆ. ಹಾಗೇನೆ ನನ್ನ ಪಾತ್ರನೂ ಕೂಡ ಜನ ಇಷ್ಟಪಟ್ಟಿದ್ದಾರೆ. Thank you.
ನಿಮಗೆ ಪರ್ಸನಲ್ ಆಗಿ ಏನ್ ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ? ಯಾವ ಪಾಯಿಂಟ್ ಇಷ್ಟ ಆಯ್ತು?
ಸಿನಿಮಾದಲ್ಲಿ ಮುಖ್ಯವಾಗಿ ಕತೆ ತುಂಬಾ ಇಷ್ಟ ಆಯ್ತು ನನಗೆ. ಹಾಗೇನೆ ಪ್ರತಿಯೊಬ್ಬರ ಅಭಿನಯ, ಕ್ಯಾಮರಾ ವರ್ಕ್ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಎಲ್ಲಾನು ಕೂಡ ಕೂಡಿ ಬಂದಿದೆ ಈ ಸಿನಿಮಾಗೆ. Thank you.
ಹಾಸ್ಕೊಂಡು ಬೇಜಾರಾಗಲ್ಲ. ಸಿನಿಮಾ ತುಂಬಾ ಚೆನ್ನಾಗಿದೆ. ಪೃಥ್ವಿ ಅವರ ಆಕ್ಟಿಂಗ್ ಇರ್ಬೋದು, ಫೈಟ್ ಇರ್ಬೋದು, ಸಾಂಗ್ ಇರ್ಬೋದು, ಒಳ್ಳೆ ಮೇಕಿಂಗ್ ತೆಗೆದಿದ್ದಾರೆ. ಒಳ್ಳೆ ಸೀನರಿ, ಪ್ರತಿಯೊಂದು ಹಳ್ಳಿನ ಸೊಗಟು ಕೊತ್ತವಾಡಿ ಅಂತ ಆ ಊರಿನಲ್ಲಿ ತೆಗೆದಿರುವಂತ ಸಿನಿಮಾ ಇದು. ಸೂಪರ್ ಮೇಕಿಂಗ್ ಇದೆ. ಜೊತೆಗೆ ಬಾಬಣ್ಣ ಅವರ ಆಕ್ಟಿಂಗ್ ಅಂತೂ ಫಸ್ಟ್ ಇಂದ ಲಾಸ್ಟ್ ತನಕನೂ ಕಾಮಿಡಿ ಇದೆ, ಟ್ರಾಜಿಡಿ ಇದೆ, ಸೆಂಟಿಮೆಂಟ್ ಇದೆ, ಪ್ರತಿಯೊಂದು ಮಾಡಿದ್ದಾರೆ. ಈ ಸಿನಿಮಾಕ್ಕೆ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರಮ್ಮ ಪುಷ್ಪ ರಂಗನಾಥ್ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಒಳ್ಳೆ ಉತ್ತಮ ಪ್ರೊಡ್ಯೂಸ್ ಮಾಡಿ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಮತ್ತೆ ಮತ್ತೆ ಇನ್ನು ಜಾಸ್ತಿ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡ್ಲಿ, ಇಂಥ ಮೆಸೇಜ್ಗಳು ಕೊಡ್ಲಿ ಅಂತ ಕೇಳ್ಕೊತೀವಿ. ಸಿನಿಮಾ ಅಂತೂ ಅಲ್ಟಿಮೇಟ್ ಆಗಿದೆ, ಸೂಪರ್ ಆಗಿದೆ. ಕೊತ್ತಲವಾಡಿ super sir.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಮೂವಿ. ಹೀರೋಯಿನ್ ಹೀರೋ ಎಲ್ಲ ಫಸ್ಟ್ ಟೈಮ್ ಆಕ್ಟ್ ಮಾಡಿರೋದು ಆ ಥರ ಅನ್ಸೋದೇ ಇಲ್ಲ. ತುಂಬಾನೇ ಚೆನ್ನಾಗಿದೆ. ಎಲ್ರಿಗೂ ಮೂವಿ ಮೂವಿ ಅಂತೂ ತುಂಬಾ ಚೆನ್ನಾಗಿದೆ. ಸಸ್ಪೆನ್ಸ್ ಲಾಸ್ಟ್ ವರೆಗೂ ಮೈಂಟೈನ್ ಮಾಡಿದ್ರೆ ಸಖತ್ತಾಗಿದೆ.
ಸಿನಿಮಾ ಸೂಪರ್ ಆಗಿದೆ, ಸಖತ್ತಾಗಿದೆ ಸರ್, ಮಸ್ತ್ ಐತೆ. ಆದ್ರೆ ಕ್ಲೈಮ್ಯಾಕ್ಸ್ ಒಳ್ಳೆ ಮೆಸೇಜ್ ಇದೆ. ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ನೋಡ್ಬೋದು.
ಸರ್, ಮೂವಿ ತುಂಬಾ ಸಖತ್ತಾಗಿ ಬಂದಿದೆ, ಎಕ್ಸ್ಟರ್ನಲ್ ಆಗಿದೆ. ನಾನು ಇಲ್ಲಿ ಮುಸ್ಲಿಂ ಕ್ಯಾರೆಕ್ಟರ್ ಮಾಡಿದ್ದೀನಿ. ಬಂದ್ ಫಿಲಂ ನೋಡಿ, ಒಳ್ಳೆ ಮೆಸೇಜ್ ಇದೆ, ಬೇರೆ ತರ ಇದೆ ಆಕ್ಟಿಂಗ್ಸ್. ಮತ್ತೆ ನಮ್ಮ ಪುಷ್ಪಮ್ಮ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ನಮ್ಮ ಬಾಸ್ ಯಶ್ ಅವರ ತಾಯಿಯವರು. ತುಂಬಾ ಚೆನ್ನಾಗಿ ಬಂದಿದೆ. ಬಂದ್ ಮೂವಿ ನೋಡಿ, ಆಶೀರ್ವಾದ ಮಾಡಿ.
ಅಂದ್ರೆ ನಮ್ಮ ಮಧ್ಯೆನೇ ಕೆಲವರು ನಮ್ಗೆನೆ ಬಕೆಟ್ ಇಟ್ಕೊಂಡಿರ್ತಾರೆ ಅಂತೆಲ್ಲ ಚೆನ್ನಾಗಿ.
ಅವರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಹೀರೋನು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ.
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಆಕ್ಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಒಂದು ಮೆಸೇಜ್ ಕೂಡ ಕೊಟ್ಟಿದ್ದಾರೆ, ಇಷ್ಟ ಆಯ್ತು ನನ್ಗಂತೂ. ಸೊ ಆದಷ್ಟು ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾನ ಪ್ರೋತ್ಸಾಹಿಸಿ, ಹಾಗೆ ಎಂಕರೇಜ್ ಮಾಡಿ. ಎಲ್ಲರೂ ಥಿಯೇಟರ್ ಬನ್ನಿ. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿರೋದಕ್ಕಿಂತ ಮೊಬೈಲ್ ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ಥಿಯೇಟರ್ಗೆ ಜಾಸ್ತಿ ಟೈಮ್ ಕೊಡಿ ಅಂತ ಹೇಳ್ತೀನಿ. ಮೂವಿಗಳು ಇವಾಗ ತುಂಬಾ ಕಡಿಮೆ ಆಗಿದೆ. ಇಂಥ ಮೂವಿ ಬಂದಾಗ ಚೆನ್ನಾಗಿ ಬಂದು ಥಿಯೇಟರ್ ನೋಡಿ ಅವ್ರನ್ನ ಇದ್ ಮಾಡಿದ್ರೆ ನೆಕ್ಸ್ಟ್ ಬರೋರಿಗೆ ಯೂಸ್ಫುಲ್ ಆಗತ್ತೆ.
ಏಯ್ ಮಸ್ತ್.
Super movie, family movie, family movie, family ಎಲ್ಲ ನೋಡ್ಬೋದು.
ಚೆನ್ನಾಗಿದೆ, ಚೆನ್ನಾಗಿದೆ. Fighting, story, everything is good. Family ಎಲ್ಲ ನೋಡ್ಬೋದು, ಚೆನ್ನಾಗಿದೆ. ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. Everything is good. ತುಂಬಾ ಚೆನ್ನಾಗಿತ್ತು. ಎಕ್ಸ್ಪೆಕ್ಟ್ ಮಾಡಕ್ ಆಗಿರ್ಲಿಲ್ಲ. ಅದು ತುಂಬಾ ಟರ್ನ್ಸ್ ಅಂಡ್ ಇತ್ತು. ರಿವ್ಯೂ ಏನ್ ಕೇಳ್ತೀರಾ, ಮೂವಿ ನೋಡಿದ್ರೆ ನೀವೇ ಹೇಳ್ತೀರಾ. ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದೆ. ಪೃಥ್ವಿ ಎಂಬ ಪ್ರತಿಯೊಂದ್ ಶಾಟ್ ಅಲ್ಲಿ ಜಸ್ಟ್ ವಿಜಿಲ್ ಹೊಡೆಯಂಗೆ ಕುತ್ಕೊಳಕ್ ಆಗ್ತಿರ್ಲಿಲ್ಲ, ಬಟ್ ತುಂಬಾ ಚೆನ್ನಾಗಿತ್ತು. ಆಮೇಲೆ ಹೀರೋ ಜೊತೆ ಫೋಟೋ ಎಲ್ಲ ತಗೊಂಡೆ. ತುಂಬಾ ಸಪೋರ್ಟಿವ್ ಹೀರೋಯಿನ್. ಮತ್ತೆ ಯಶ್ ಅವ್ರ ಅಮ್ಮ ಪ್ರೊಡ್ಯೂಸ್ ಮಾಡಿರೋದು ತುಂಬಾ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸರ್. ನಮ್ ಮೇಕಿಂಗ್ ಶಾಟು, ಸ್ಟೋರಿ ಎಲ್ಲ ತುಂಬಾ ಇಷ್ಟ ಆಯ್ತು. ಹಾ, ನೋಡ್ಬೋದು. ಎಲ್ಲ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಒಳ್ಳೆ ಸ್ಕ್ರಿಪ್ಟ್, ಒಳ್ಳೆ ಸ್ಟೋರಿ, ಮ್ಯೂಸಿಕ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಚೆನ್ನಾಗಿದೆ, ಎಲ್ಲರ ಆಕ್ಟಿಂಗ್ ಚೆನ್ನಾಗಿದೆ. ಬಂದು ನೋಡಿ ಸಿನಿಮಾ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.